Hi friends, ಇವತ್ತೇನಪ್ಪ ಹಾವು ಫೋಟೋ ನೋಡ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ನಮ್ಮ ಮನೆಯಲ್ಲಿ ಇವತ್ತು ಸಂಜೆ ಆರೂವರೆಗೆ ಒಂದು ಹಾವು ಕಾಂಪೌಂಡ್ ಒಳಗೆ ಬಂದುಬಿಟ್ಟಿದೆ. ಹಾಗೆ ನಾವು ಬಟ್ಟೆ ಒಗೆಯೋ ಜಾಗ ಇದು, ಅಲ್ಲಿ ಬಕೆಟ್ ಹತ್ರ ಎಲ್ಲ ಓಡಾಡ್ತಿದೆ. ಅದನ್ನು ಹಿಡಿಯೋಣ ಅಂದ್ಬಿಟ್ಟು ನನ್ನ ಮೈದ್ನ ಹಾಗೆ ನಮ್ಮ ಯಜಮಾನ್ರು ಟ್ರೈ ಮಾಡ್ತಿದ್ರು. ಆದರೆ ಅದು ಸಾಯಿಸೋದಕ್ಕೆ ಅಂತ ಅಲ್ಲ, ಅದನ್ನು ಗೋಣಿ ಚೀಲಕ್ಕೆ ಹಾಕ್ಕೊಂಡು ಎಲ್ಲಾದರೂ ಕಾಡಿರೋ ಅಂಥ ಪ್ಲೇಸಲ್ಲಿ ಬಿಟ್ಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ರು. ಕಡೆಗೂ ಗೋಣಿ ಚೀಲಕ್ಕೆ ಹಾಕ್ಕೊಂಡ್ರು, ಗಂಟು ಹಾಕಿಬಿಟ್ಟು ನಮ್ಮ ಯಜಮಾನ್ರು ತೊಗೊಂಡು ಹೋಗೋಣ ಅಂತ ರೆಡಿ ಮಾಡ್ಕೊಳ್ತಿದ್ರು. ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಹಾವು ಕಂಡ್ರೆ ಸಾಯ್ಸೋಕ್ಕೂ ಹೋಗಬೇಡಿ. ಆದಷ್ಟು ಅದನ್ನು ಗೋಣಿ ಚೀಲಕ್ಕೆ ಹಾಕ್ಕೊಂಡು ಎಲ್ಲಾದರೂ ಕಾಡಿರೋವಂಥ ಪ್ಲೇಸಲ್ಲಿ ಬಿಟ್ಬಿಡಿ. ನೋಡಿ, ಗೋಣಿ ಚೀಲದಲ್ಲಿ ಹಾಕಿದ್ಮೇಲೆ ಯಾವ ರೀತಿ ಆಟ ಆಡ್ತಿದೆ ಹಾವು. ನಂತರ ನಮ್ಮ ಮನೆಯಲ್ಲಿ ನನ್ನ ತಂಗಿ ಮಗು ಇದೆ, ಅವನು ನೋಡಿಬಿಟ್ಟು ಹಾವು ಅಂತ ಹೇಳ್ತಿದ್ದ. ಹಾವಂದರೆ ನಂಗೆ ತುಂಬ ಭಯ. ಈ ಹಾವನ್ನು ನೋಡಿಬಿಟ್ಟು ನಾನಿದ್ಬಿಟ್ಟು ಎಷ್ಟು ಧೈರ್ಯದಿಂದ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಮ್ಮ ಹತ್ತಿರದಿಂದ ಅಂತ ಹೇಳಿದೆ. ಅಮ್ಮ ಇದ್ಬಿಟ್ಟು ಹೇಳ್ತಿದ್ರು, ಹೌದಾ ಹಾಗಾದರೆ ಕೆಳಗೆ ಬಿಡಲಾ ಅಂತ ಇದ್ದರು. ಅಷ್ಟೇ, ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹಾವನ್ನ ತೊಗೊಂಡೋಗ್ಬಿಟ್ಟು ಕಾಡಲ್ಲಿ ಬಿಟ್ವಿ. Thank you so much friends.